ಕಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಕೇವಲ ಒಂಬತ್ತು ನಿಮಿಷಗಳ ಕಾಲ ಈ ಒಂದು ಸಣ್ಣ ಅನುಷ್ಠಾನ ನಿಮಗಾಗಿ ನೀವು ಮಾಡಿಕೊಂಡ್ರೆ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಾಗಿರ್ಬೋದು, ದೋಷಗಳಾಗಿರ್ಬೋದು, ಕಷ್ಟ ದುಃಖ, ಯಾವುದೇ ರೀತಿ ಸಮಸ್ಯೆ ಆಗಿರ್ಬೋದು, ಬಾಧೆಗಳಾಗಿರ್ಬೋದು, ನೋವುಗಳಾಗಿರ್ಬೋದು ಖಂಡಿತ ನಿವಾರಣೆ ಆಗುತ್ತೆ. ಅನಾರೋಗ್ಯದ ಸಮಸ್ಯೆ ಕೂಡ ಪರಿಹಾರ ಆಗುತ್ತೆ ಸ್ನೇಹಿತರೆ. ಈ ಎಲ್ಲ ಸಮಸ್ಯೆಗಳು ಪರಿಹಾರ ಆಗೋದ್ರ ಜೊತೆಗೆ ನಮ್ಮನತಿ ಆಗ್ತಾ ಹೋಗುತ್ತೆ. ಹಾಗೆ ನಾವು ಬಯಸುವ ಯಶಸ್ಸು ನಮ್ದಾಗ್ತಾ ಹೋಗುತ್ತೆ. ನಮ್ಮ ಜೀವನದಲ್ಲಿ ನಾವು ಅಂದ್ಕೊಂಡಿರುವ ಎಲ್ಲ ಕೆಲಸ ಕಾರ್ಯಗಳನ್ನು ಸಾಧನೆಗಳಾಗಿರ್ಬೋದು, ಯಾವುದೇ ರೀತಿಯ ಅಡೆತಡೆ ಇಲ್ಲದೆ ನಿರ್ವಿಘ್ನವಾಗಿ ನೆರವೇರಿಸ್ಕೊಳ್ಬೋದು ಸ್ನೇಹಿತರೆ. ಅಂಥದ್ದೊಂದು ಅದ್ಭುತವಾದ ಒಂಬತ್ತು ನಿಮಿಷಗಳ ಈ ಅನುಷ್ಠಾನವನ್ನು ಮಾಡ್ಕೊಳ್ಬೇಕು ನೀವು. ಅನೇಕ ರೀತಿಯ ದೋಷಗಳು ನಿವಾರಣೆ ಆಗ್ತವೆ. ಮನಸ್ಸು ಮತ್ತು ನಮ್ಮ ಮನೆಗೂ ಕೂಡ ನಮ್ಮ ಕುಟುಂಬಕ್ಕೂ ಕೂಡ ನೆಮ್ಮದಿ ಸಂತೋಷ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ದೇಹ ಕೂಡ ಆರೋಗ್ಯಯುತವಾಗುತ್ತೆ, ಮನಸ್ಸು ಕೂಡ ತುಂಬ ಉತ್ಸಾಹದಿಂದ ಉಲ್ಲಾಸದಿಂದ ಕೆಲಸ ಮಾಡುತ್ತೆ, ನಕಾರಾತ್ಮಕತೆ ಕೂಡ ದೂರವಾಗುತ್ತೆ ನಮ್ಮಿಂದ. ಯಾವುದೇ ರೀತಿಯ ಕೆಟ್ಟ ಜನರ ದೃಷ್ಟಿ ಕೂಡ ನಮ್ಮ ಮೇಲೆ ಬೀಳೋದಿಲ್ಲ, ಶತ್ರುಗಳ ಪ್ರಭಾವ ಕೂಡ ದೂರ ಆಗತ್ತೆ. ಚಿಕ್ಕ ಅನುಷ್ಠಾನದಲ್ಲಿ ಮೊದಲು ನಮಗೆ ನಂಬಿಕೆ ಇಡಬೇಕು. ಬಾಬಾ, ನೀವು ಈ ರೀತಿಯ ಅನುಷ್ಠಾನವನ್ನು ಮಾಡಿ ಸೇವೆಯನ್ನು ಮಾಡಿದರೆ ಖಂಡಿತ ಅನವರತ ನಿಮ್ಮ ಜೊತೆಗೆ ಇದ್ದು ನಿಮಗೆ ಸಲಹೆ ಸೂಚನೆಗಳನ್ನು ಕೂಡ ಮಾರ್ಗದರ್ಶನಗಳ ಮೂಲಕ ನಿಮಗೆ ಜೀವನ ಪೂರ್ತಿ ಅವರು ಕೊಡ್ತಾ ಇರ್ತಾರೆ. ಇದರಿಂದ ಏನಾಗುತ್ತೆ, ನಮ್ಮ ಭವಿಷ್ಯ ಹೇಗೆ ನಾವು ಒಳ್ಳೆ ರೀತಿಯಲ್ಲಿ ರೂಪಿಸ್ಕೊಳ್ಬೇಕು ಅನ್ನುವ ಜ್ಞಾನ ಜಾಣ್ಮೆಯ ಜೊತೆಗೆ ನಮಗೆ ಮಾರ್ಗದರ್ಶನ ಸಿಕ್ಕಾಗ ಏನಾಗುತ್ತೆ ಅಂದರೆ ನಾವು ಯಾವುದೇ ರೀತಿ ದಾರಿ ತಪ್ಪೋದಿಲ್ಲ, ಯಾರೂ ಕೂಡ ನಮ್ಮನ್ನು ದಾರಿ ತಪ್ಪಿಸ್ಲಿಕ್ಕೆ ಸಾಧ್ಯನೂ ಆಗೋದಿಲ್ಲ ಸ್ನೇಹಿತರೆ. ಯಾಕಂದರೆ ಸ್ವಯಂ ಆ ಗುರುವಿನ ಮಾರ್ಗದರ್ಶನದಲ್ಲಿ ಅವರ ನೇತೃತ್ವದಲ್ಲಿ ನಾವು ಒಂದು ಅನುಷ್ಠಾನವನ್ನು ಮಾಡಿ ಈ ರೀತಿ ನಾವು ಸಾಕ್ತಾ ಇದ್ದೀವಿ ಜೀವನದಲ್ಲಿ ಒಂದು ಒಂದು ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿ ಅಂದಾಗ ಖಂಡಿತವಾಗಿಯೂ ನಮ್ಮ ಈ ಪ್ರಯತ್ನದ ಫಲವನ್ನು ಯಾರೂ ಸಹ ಕಸಿದುಕೊಳ್ಳಲು ಸಾಧ್ಯವೂ ಇಲ್ಲ, ಹಾಗೆ ಯಾರೂ ಕೂಡ ಇದಕ್ಕೆ ಹಾನಿಯನ್ನು ಉಂಟು ಮಾಡಲು ಸಾಧ್ಯವಿಲ್ಲ ಸ್ನೇಹಿತರೆ. ಯಾವುದೇ ರೀತಿ ಅಡೆತಡೆಗಳು ಸಹ ಉಂಟಾಗೋದಿಲ್ಲ. ಸ್ವಯಂ ಬಾಬಾರವರೇ ನಮ್ಮ ಜೊತೆಗಿದ್ದಾರೆ. ಸಣ್ಣ ಪುಟ್ಟ ನಿಯಮಗಳನ್ನಂತೂ ಪಾಲಿಸೋದ್ರಿಂದ ಬಹಳ ಒಳ್ಳೆಯದು ಸ್ನೇಹಿತರೆ. ಅದರಲ್ಲಿ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಬೇಕು. ಅದು ತಪ್ಪು ಹೋದರೆ ಸಾಯಂಕಾಲ ಗೋಧೂಳಿ ಲಗ್ನದಲ್ಲಿ ಅಂದರೆ ಆರು ಗಂಟೆಗೆ ಈ ಅನುಷ್ಠಾನವನ್ನು ಮಾಡಬೇಕು ಸ್ನೇಹಿತರೆ. ನಿಮ್ಮ ಮನೆಯಲ್ಲೇ ಇರಲಿ, ಇಲ್ಲ ಯಾವುದೇ ಊರಿಗೆ ಹೋಗಿರಲಿ, ಆ ಸಮಯದಲ್ಲಿ ನೀವು ಮಾಡ್ಬೋದು. ಇಲ್ಲಿ ಯಾವುದೋ ತೀರ್ಥಕ್ಷೇತ್ರಗಳಿಗೆ ಹೋಗಿದ್ದೀರಾ, ಅಲ್ಲೂ ಕೂಡ ನೀವು ಈ ಅನುಷ್ಠಾನವನ್ನು ಮಾಡ್ಕೊಳ್ಬೋದು. ಗುರುವಾರದ ದಿನ ನೀವು ಹಳದಿ ಇಲ್ಲ ಕೇಸರಿ ಬಣ್ಣದ ಬಟ್ಟೆಯನ್ನು ಧರಿಸಿದರೆ ಬಹಳ ಒಳ್ಳೆಯದು. ಹಳದಿ ಮತ್ತು ಕೇಸರಿ ಬಣ್ಣದ ಮಿಶ್ರಣ ಇದ್ದರೂ ಸಾಕು. ಗುರುವಾರದ ಬೆಳಗ್ಗೆ ಮಾಡೋದಾದರೂ ಆಯಿತು, ಸಾಯಂಕಾಲ ಮಾಡೋದಾದರೂ ಆಯಿತು. ಹೇಗೆ ನಾವು ಮಾಡ್ತೀವಿ ಅಂದರೆ ಬೆಳಗ್ಗೆನೇ ನಾವು ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ಕೊಂಡಿರ್ತೀವಲ್ವ, ನಾವು ಆಫೀಸಿಗೆ ಹೋಗೋದಿದೆ, ಹಾಗಾಗಿ ಬೆಳಗ್ಗೆ ನಮಗೆ ಬೇಗ ಆಗೋದಿಲ್ಲ, ತಡ ಆಗುತ್ತೆ, ಹಾಗಾಗಿ ನಾವು ಸಂಜೆ ಮಾಡ್ಕೊಳ್ತೀವಿ ಅಂದರೂ ಸಂಜೆನೂ ಮಾಡ್ಕೊಳ್ಬೋದು ಸ್ನೇಹಿತರೆ. ಬೆಳಗ್ಗೆ ಸ್ನಾನ ಮಾಡಿದ್ದೀವಿ ಸಂಜೆನೂ ಮಾಡ್ಕೊಳ್ಬೇಕಾ ಅಂದ್ರೆ ಬೇಡ ಸ್ನೇಹಿತರೆ, ನೀವು ಕೈಕಾಲು ಮುಖ ತೊಳ್ಕೊಂಡ್ರೆ ಸಾಕು.
ಮನಸ್ಸಿನ ಶುದ್ಧತೆ ಮುಖ್ಯ. ಮನಸ್ಸನ್ನು ಮೈಲಿಗೆ ಆಗದ ರೀತಿಯಲ್ಲಿ ನೋಡಿಕೊಂಡ್ರೆ ಸಾಕು. ಅಂದರೆ ಕೆಟ್ಟ ಆಲೋಚನೆಗಳಾಗಿರ್ಬೋದು, ಇನ್ನೊಬ್ಬರಿಗೆ ಕೆಟ್ಟದನ್ನು ಬಯಸೋದಾಗಿರ್ಬೋದು, ದುರುದ್ದೇಶಗಳ ಚರ್ಚೆ ಆಗಿರ್ಬೋದು, ಇವುಗಳನ್ನು ನಮ್ಮ ಮನಸ್ಸಲ್ಲಿ ಸುಳಿಯದಂತೆ ನೋಡಿಕೊಂಡು ನಾವು ಈ ಅನುಷ್ಠಾನವನ್ನು ಮಾಡ್ಕೊಳ್ಬೇಕು. ಸಂಕಲ್ಪ ಮಾಡ್ಕೊಳ್ಬೇಕಾ? ಸಂಕಲ್ಪದ ಮಂತ್ರ ಬರಲ್ಲ, ಸಂಕಲ್ಪವನ್ನು ಹೇಗೆ ಮಾಡ್ಕೊಳ್ಬೇಕು ಅಂತೇಳಿ ನಮಗೆ ಗೊತ್ತಿಲ್ಲ ಅಂದರೆ ಅದು ಬೇಡ ಸ್ನೇಹಿತರೆ. ಮಾಡಿದ್ರೇ ಭಗವಂತ ಗುರು ಒಲಿತಾರೆ ಅಂತ ಏನಿಲ್ಲ ಸ್ನೇಹಿತರೆ. ಸಂಕಲ್ಪ ಮಾಡಿಕೊಂಡೇ ನಾವು ಜೀವನದಲ್ಲಿ ಏನನ್ನಾದರೂ ಪಡ್ಕೊಳ್ತೀವಿ ಅನ್ನೋದು ಸುಳ್ಳು. ಯಾಕಂದರೆ ನಮ್ಮ ಮನಸ್ಸಿನ ದೃಢವಾದ ಸಂಕಲ್ಪದ ಮುಂದೆ ಯಾವುದೇ ರೀತಿ ವಸ್ತುಗಳ ಮೂಲಕ ನಾವು ಮಾಡೋ ಸಂಕಲ್ಪ ತಾತ್ಕಾಲಿಕ ಫಲ ಕೊಡುತ್ತೆ. ಹಾಗಾಗಿ ಮೊದಲು ನಮ್ಮ ಮನಸ್ಸಲ್ಲಿ ಒಂದು ದೃಢವಾದ ಸಂಕಲ್ಪ ಇರಬೇಕು. ಸ್ವಾರ್ಥದಿಂದ ಕೂಡಿದ ಭಕ್ತಿಯಿಂದ ನಾವು ಮಾಡಿದ್ದೇ ಆದರೆ ಅದು ಕೂಡ ಒಂದು ದಿವ್ಯವಾದ ಸಂಕಲ್ಪವಾಗಿ ಪರಿಣಾಮ ಬೀರುತ್ತೆ. ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ತೀವಿ ಅಂದರೆ ನಾವು ದಿನನಿತ್ಯದ ನಮ್ಮ ನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು ಸ್ನಾನ ಮಾಡಿಕೊಂಡು ಬಾಬಾರವರ ಪೂಜೆಯನ್ನು ನಾವು ಮಾಡೇ ಮಾಡ್ತೀವಲ್ವ ಗುರುವಾರ. ಬಾಬಾರವರ ಪೂಜೆಯನ್ನೆಲ್ಲ ಮುಗಿಸ್ಕೊಂಡು ನನ್ನ ಬಾಬಾರವರ ಎದುರಿಗೆ ಎರಡು ಪುಟ್ಟ ಪುಟ್ಟ ದೀಪಗಳನ್ನು ಬೆಳಗಿಸ್ಬೇಕು ಶ್ರದ್ಧಾ ಸಬೂರಿಯಾಗಿ. ಒಂಬತ್ತು ದೀಪಗಳ ಆರತಿಯನ್ನು ಮಾಡೋರು ಸಂಜೆ ಮಾಡ್ಕೊಂಡ್ರೆ ಸಾಕು ಸ್ನೇಹಿತರೆ. ಬೆಳಗ್ಗೆ ನೀವು ಈ ಅನುಷ್ಠಾನವನ್ನು ಮಾಡ್ತಾ ಇದ್ದೀರಿ ಅಂದರೆ ಬೆಳಗ್ಗೆ ಸಮಯದಲ್ಲಿ ಒಂಬತ್ತು ದೀಪಗಳ ಆರತಿಯನ್ನು ಮಾಡೋ ಅವಶ್ಯಕತೆ ಇರಲ್ಲ. ಮಾಡ್ತೀವಿ ಅಂದರೆ ಅದನ್ನು ಕೂಡ ಮಾಡ್ಕೊಳ್ಬೋದು. ಶ್ರದ್ಧೆ ಮತ್ತು ಸಬೂರಿಯ ಸಂಕೇತ ಈ ಎರಡು ದೀಪಗಳು ಅಂತ ಹೇಳಿ ನೀವು ಅನ್ಕೊಂಡು ನೀವು ಬಾಬಾರವರೆದುರಿಗೆ ಪೂಜೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಮನೆಯ ಮೇಲೆ ಕೂತ್ಕೊಂಡು ಎರಡು ತುಪ್ಪದ ದೀಪಗಳನ್ನು ಬೆಳಗಿಸಿರ್ತೀರಲ್ವಾ, ಪೂರ್ವದ ಕಡೆ ಮುಖ ಮಾಡಿ ಇಲ್ಲಾಂದ್ರೆ ಉತ್ತರದ ಕಡೆ ಮುಖ ಮಾಡಿ ಕೂತ್ಕೊಳ್ಬೇಕು. ನಂತರ ಬಾಬಾರವರ ಉದಿ ಪ್ರಸಾದವನ್ನ ನೆತ್ತಿಗೆ, ಹಣೆಗೆ, ಕುತ್ತಿಗೆಗೆ, ಎದೆಗೆ, ಎದೆ ಮಧ್ಯಭಾಗದಲ್ಲಿ, ಹೊಕ್ಕುಳಿಗೆ ಸ್ವಲ್ಪ ಸ್ವಲ್ಪ ಹಚ್ಕೊಳ್ಬೇಕು ಸ್ನೇಹಿತರೆ. ಉದಿಯ ಧಾರಣೆ ನಮ್ಮ ಜೀವನದಲ್ಲಿ ನಮಗೆ ಅನೇಕ ರೀತಿಯ ಸಮಸ್ಯೆಗಳಿಂದ, ದುಃಖಗಳಿಂದ, ನೋವುಗಳಿಂದ ಪರಿಹಾರ ಸಿಗುವಂತೆ ಮಾಡುತ್ತೆ. ದೃಢವಾದ ನಂಬಿಕೆಯೊಂದಿಗೆ ನೀವು ಬಾಬಾರವರ ಉದಿಯ ಸೇವನೆಯನ್ನ, ಉದಿಯ ಧಾರಣೆಯನ್ನ ಮಾಡ್ಕೊಳ್ಬೇಕಾಗತ್ತೆ. ಒಂದು ಮನಸ್ಸಲ್ಲಿ ಒಂದು ಮುಗ್ಧತೆಯ ವಿನಮ್ರತೆಯಿಂದ ನೀವು ಬಾಬಾರವರಲ್ಲಿ ಶರಣಾಗತಿಯನ್ನು ಹೊಂದುವ ಮೂಲಕ ನಿಮ್ಮನ್ನು ನೀವು ಸಮರ್ಪಣೆ ಮಾಡಿಕೊಳ್ಳುವ ಸಂಕಲ್ಪ ದೃಢವಾಗಿರ್ಬೇಕು. ಈ ಸಂಕಲ್ಪದೊಂದಿಗೆ ನೀವು ಈ ಬಾಬಾರವರ ಈ ಮಂತ್ರದ ಜೊತೆ ಮಣೆ ಮೇಲೆ ಕೂತ್ಕೊಂಡು ಆ ದೀಪಗಳನ್ನ ತದೇಕ ಚಿತ್ತದಿಂದ ನೋಡ್ತಾ ಇರಬೇಕು. ಒಂಬತ್ತು ನಿಮಿಷಗಳ ಕಾಲ ಬಾಬಾರವರ ಎದುರಿಗೆ ಕುಳಿತುಕೊಂಡು ಆ ದೀಪಗಳನ್ನೇ ನೀವು ನೋಡಬೇಕು, ಕಣ್ ತುಂಬಿಕೊಳ್ಬೇಕು. ಈ ಮಂತ್ರವನ್ನು ಕೂಡ ಒಂಬತ್ತು ಬಾರಿ ಹೇಳ್ಕೊಳ್ಬೇಕು. ನೀವು ನಿಮ್ಮ ಮನಸ್ಸಿನ ಇಚ್ಛೆಯನ್ನ, ದುಃಖವನ್ನ, ಅಳಲನ್ನ ಏನೆಲ್ಲ ಬಾಬಾರ ಹತ್ರ ಸಮರ್ಪಣೆ ಮಾಡಬೇಕು ಅಂತ ಅನ್ಸುತ್ತೋ, ಪಶ್ಚಾತ್ತಾಪ ಪಡಬೇಕು ಅನ್ಸುತ್ತೋ, ಎಲ್ಲ ದುಃಖಗಳನ್ನು ನೀವು ಬಾಬಾರವರ ಪಾದಗಳಲ್ಲಿ ಸಮರ್ಪಣೆ ಮಾಡಬೇಕು. ಈ ಒಂಬತ್ತು ನಿಮಿಷಗಳ ಕಾಲ ಇದೇ ಒಂದು ದೃಢವಾದ ಸಂಕಲ್ಪ ಅನುಷ್ಠಾನವಾಗಿರುತ್ತೆ. ನೀವು ಬಾಬಾರವರ ದೀಪಗಳನ್ನ ನೋಡ್ತಾ ಒಂಬತ್ತು ಸಾರಿ ಈ ಮಂತ್ರವನ್ನ ಹೇಳಿ ನಂತರ ನಿಮ್ಮ ಮನಸ್ಸಿನ ಆಸೆಯನ್ನು ಈಡೇರಿಸಿಕೊಳ್ಳುವುದಕ್ಕಿಂತ ಮೊದಲು ನೀವು ಸಮರ್ಪಣೆಯಾಗಬೇಕು. ನೀವು ಗೊತ್ತಿದ್ದೋ ಗೊತ್ತಿಲ್ಲದೋ ಏನು ತಪ್ಪುಗಳನ್ನ ಮಾಡಿರ್ತೀರಲ್ಲ ಅವೆಲ್ಲವನ್ನ ಬಾಬಾರವರ ಪಾದಗಳಿಗೆ ಸಮರ್ಪಣೆ ಮಾಡಿ ತಪ್ಪಾಯಿತು ಅಂತೇಳಿ ಕ್ಷಮೆಯನ್ನ ಯಾಚಿಸಿ ನಂತರ ನಿಮ್ಮ ಮನಸ್ಸಿನ ಉದ್ದೇಶ ಏನಿದೆ, ನೀವು ಯಾವ ರೀತಿ ಜೀವನ ಮಾಡಬೇಕು ಅಂತ ಹೇಳಿ ಬಯಸ್ತಾ ಇದ್ದೀರಾ, ಹೇಗೆಲ್ಲ ಜೀವಿಸಬೇಕು, ಹೇಗೆಲ್ಲ ಬದುಕಬೇಕು ಅಂತ ಹೇಳಿ ಕನಸು ಕಾಣ್ತಾ ಇದ್ದೀರಾ, ಅವೆಲ್ಲವನ್ನ ನೀವು ಬಾಬಾರವರ ಎದುರಿಗೆ ಹೇಳ್ಕೊಳ್ಬೇಕು. ನಂತರ ಬಾಬಾರವರ ಎದುರಿಗೆ ನೀವು ಏನು ಒಂದು ಗ್ಲಾಸಲ್ಲಿ ಉದಿ ಪ್ರಸಾದವನ್ನ ಹಾಕಿ ಇಟ್ಟಿರ್ತೀರಲ್ಲ, ಆ ನೀರನ್ನು ನೀವು ಕುಡಿಬೇಕು ಸ್ನೇಹಿತರೆ. ವಾಗಿ ಸ್ವೀಕಾರ ಮಾಡಬೇಕು. ನಿಮ್ಮ ಮನಸ್ಸಿನ ದುಃಖಗಳನ್ನೆಲ್ಲ ಹೊರಗೆ ಹಾಕಬೇಕು ಹಾಗೂ ಇಚ್ಛೆಗಳನ್ನ ಹೇಳ್ಕೊಂಡು, ಬಾಬಾ ನೀವೇ ನನ್ನ ಜೊತೆಗೆ ಇರಬೇಕು, ನೀವೇ ನನ್ನ ಮಾರ್ಗದರ್ಶನವನ್ನು ಮಾಡಬೇಕು, ನೀವೇ ನನ್ನ ಜೊತೆಗಿದ್ದೀರಿ ಅನ್ನುವ ಭಾವ ಭರವಸೆಯಿಂದಲೇ ನಾನು ನನ್ನ ಜೀವನವನ್ನು ಸಾಗಿಸ್ತಾ ಇದ್ದೀನಿ ಬಾಬಾ.
ಯಾವಾಗಲೂ ಸದಾ ನೀವು ನನ್ನ ಜೊತೆಗೆ ಇರಬೇಕು, ನನ್ನ ಕೈ ಹಿಡಿದು ನಡೆಸಬೇಕು, ಮಾರ್ಗದರ್ಶನ ಮಾಡಬೇಕು, ಯಾಗಿ ನನ್ನ ಜೊತೆಯಾಗಿ ನಿಲ್ಬೇಕು ತಂದೆ, ನಾನು ನಿಮ್ಮನ್ನ ನಂಬಿದ್ದೀನಿ ಅನ್ನುವ ಒಂದು ದೃಢ ವಿಶ್ವಾಸದ ಪ್ರಾರ್ಥನೆಯನ್ನ ಮಾಡಿಕೊಂಡು ಆಸೆಗಳು ಇಚ್ಛೆಗಳು ಈಡೇರ್ಲೇಬೇಕು ಅಂತೇಳಿ ಕೇಳೋದಕ್ಕಿಂತ ಬಾಬಾ ನಿಮಗೆ ತಿಳಿದಿದೆ, ನನಗೆ ತಿಳಿಯದ್ದು, ಮುಂದೆ ಏನಾಗುತ್ತೆ ಅಂತೇಳಿ ನನಗೆ ಗೊತ್ತಿಲ್ಲ, ಆದರೆ ನಿಮಗೆ ಗೊತ್ತಿದೆ. ಹಾಗಾಗಿ ನನಗೆ ಏನು ಕೊಡಬೇಕು, ನನಗೆ ಏನು ಕೊಡಬಾರ್ದು ಅಂತೇಳಿ, ನನಗೆ ಯಾವ್ದು ಕೊಟ್ಟರೆ ಒಳ್ಳೇದು, ಯಾವುದರಿಂದ ವಂಚನೆ ಆಗುತ್ತೆ, ಯಾವುದರಿಂದ ನನಗೆ ಒಳ್ಳೇದಾಗತ್ತೆ, ಎಲ್ಲವನ್ನ ನೀವೇ ತೀರ್ಮಾನ ಮಾಡಿ ನಿರ್ಧರಿಸಿ ಜೀವನದಲ್ಲಿ ಕೊಡ್ತಾ ಹೋಗ್ರಿ. ನಾನು ಪರಿಪೂರ್ಣವಾದ ನಂಬಿಕೆಯೊಂದಿಗೆ ನಿಮ್ಮಲ್ಲಿ ಸಮರ್ಪಣೆಯಾಗಿದ್ದೀನಿ, ನಿಮ್ಮ ಪಾದಗಳಲ್ಲಿ ಶರಣಾಗಿದ್ದೀನಿ. ನನ್ನ ಜೀವನ ಹೇಗೆ ರೂಪಿಸಿಕೊಡ್ಬೇಕು, ನನ್ನ ಭವಿಷ್ಯ ಹೇಗೆ ರೂಪಿಸಿಕೊಡ್ಬೇಕು ಅಂತೇಳಿ ನನಗಿಂತ ಚೆನ್ನಾಗಿ ನಿಮಗೆ ತಿಳಿದಿದೆ. ಹಾಗಾಗಿ ನಾನು ನಿಮ್ಮ ಪಾದಗಳಲ್ಲಿ ಸಮರ್ಪಣೆಯಾಗಿದ್ದೀನಿ ಬಾಬಾ, ನೀವಿಟ್ಟ ಜೀವನ ನನ್ನದಾಗ್ಲಿ ಅಂತೇಳಿ ನೀವು ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ನಂತರ ಏನ್ ಮಾಡ್ಬೇಕು ಅಂದ್ರೆ, ನೀವು ಈ ಅನುಷ್ಠಾನವನ್ನ ಒಂಬತ್ತು ಗುರುವಾರಗಳ ಕಾಲ ಮಾಡ್ಬೇಕಾಗತ್ತೆ. ಒಂಬತ್ತು ಗುರುವಾರಗಳ ಕಾಲನು ನೀವು ಯಾರಿಗಾದ್ರೂ ಒಂಬತ್ತು ಜನಕ್ಕೆ ಅನ್ನದಾನ ಮಾಡ್ಬೇಕು ಸ್ನೇಹಿತರೆ. ನೀವು ಯಾವ ರೀತಿ ಕೊಡ್ತೀರೋ ಗೊತ್ತಿಲ್ಲ, ನೀವೇನಾದ್ರೂ ಪದಾರ್ಥವನ್ನ ನಿಮ್ಮ ಕೈಯಾರೆ ನೀವು ಮನೆಯಲ್ಲಿ ಮಾಡಿಕೊಂಡು ಅದನ್ನ ನೀವು ಯಾರಿಗಾದ್ರೂ ನಿರ್ಗತಿಕರಿಗೆ, ಭಿಕ್ಷುಕರಿಗೆ ಯಾರಿಗಾದ್ರೂ ನೀವು ತಗೊಂಡೋಗಿ ಕೊಡ್ಬೋದು. ಇಲ್ಲ ದೇವಸ್ಥಾನದಲ್ಲಿ ಒಂಬತ್ತು ಜನಕ್ಕೆ ನೀವು ಹಂಚ್ಬೋದು. ನಿರ್ಗತಿಕರಿಗೆ ಕೊಟ್ರೇನೆ ತುಂಬಾ ಒಳ್ಳೇದು. ಹಾಗಾಗಿ ನೀವು ಭಿಕ್ಷುಕರಿಗೆ ಕೊಟ್ಟರು ಆಯ್ತು, ಹತ್ತು ಜನರಿಗೆ ಕೊಡಬೇಕು. ಮನೆಯಲ್ಲಿ ನಮಗೆ ಅಡುಗೆ ಮಾಡೋಕ್ಕಾಗೋದಿಲ್ಲ, ನಾವು ಹೊರಗಡೆ ಇದ್ದೀವಿ, ಪಿ ಜಿಲಿ ಇದ್ದೀವಿ, ನಿಮಿತ್ತ ಹೊರಗಡೆ ಇದ್ದೀವಿ, ಹಾಗಾಗಿ ನಾವೇ ಹೋಟ್ಲಲ್ಲಿ ಊಟ ಮಾಡ್ತೀವಿ ಅಂದರು ನೀವು ಹೋಟ್ಲಿಂದ ಕೂಡ ಅನ್ನ ಸಾಂಬಾರ್ ಪಾರ್ಸಲ್ ಮಾಡಿಸ್ಕೊಂಡು ನೀವು ಒಂಬತ್ತು ಜನಕ್ಕೆ ಅನ್ನದಾನ ಮಾಡಬೇಕಾಗತ್ತೆ ಸ್ನೇಹಿತರೆ. ಅನುಷ್ಠಾನದಲ್ಲಿ ಇದು ಪ್ರಮುಖ ಪಾತ್ರ ವಹಿಸುತ್ತೆ. ಯಾಕಂದ್ರೆ ಕೆಲವೊಂದ್ಸರಿ ಏನಾಗುತ್ತೆ ಅಂದ್ರೆ ನಮಗೆ ಏನೋ ಅಡ್ಡಿ ಆತಂಕಗಳಾಗ್ತಾ ಇದ್ದಾವೆ, ಮಕ್ಕಳಾಗ್ತಾ ಇಲ್ಲ, ಮದುವೆ ಆಗ್ತಾ ಇಲ್ಲ, ಸ-, ಪದೇ ಪದೇ ಸಮಸ್ಯೆಗಳು ಬರ್ತಾ ಇದ್ದಾವೆ, ಅನಾರೋಗ್ಯದ ಸಮಸ್ಯೆಯನ್ನು ಎದುರಿಸ್ತಾ ಇದೀವಿ, ಮನೆಯಲ್ಲಿ ಕಿರಿಕಿರಿ, ತುಂಬಾ ಜಗಳ ಆಗ್ತಾ ಇದೆ, ವೈಮನಸ್ಸು ಗಂಡ ಹೆಂಡತಿ ಮಧ್ಯೆ ಆಗಿರ್ಬೋದು, ಮಕ್ಕಳ ಮಧ್ಯೆ ಆಗಿರ್ಬೋದು, ವೈಮನಸ್ಸು ಉಂಟಾಗ್ತಾ ಇದೆ, ಏನೋ ಒಂದು ಕಾರಣಗಳಿಂದ ಪದೇ ಪದೇ ಜಗಳ ಆಗ್ತಾ ಇದೆ, ಬೇರೆಯವರು ಬಂದು ನಮ್ಮ ಮನೆಯಲ್ಲಿ ಯಾವುದೋ ರೀತಿ ಅಡ್ಡಿ ಆತಂಕಗಳನ್ನ, ಸಮಸ್ಯೆಗಳನ್ನು ಉಂಟು ಮಾಡ್ತಾ ಇದ್ದಾರೆ, ಒಂದು ಕೆಟ್ಟ ದೃಷ್ಟಿ ದೋಷ ನಮ್ಮನ್ನ ತಾಗಿದೆ, ಮಾಟ ಮಂತ್ರದ ಪ್ರಯೋಗ ನಮ್ಮ ಮೇಲಾಗಿದೆ, ಈ ರೀತಿ ಎಲ್ಲ ನಿಮ್ಗೆ ಏನಾದ್ರೂ ಸೂಚನೆಗಳು ಸಿಗ್ತಾ ಇದ್ದಾವೆ, ನಿಮ್ಮ ಮನಸ್ಸಿಗೆ ಅನಿಸ್ತಾ ಇದೆ ಅಂದ್ರೆ ಈ ಪರಿಹಾರ ಬಹಳ ಅಂದ್ರೆ ಬಹಳ ಒಳ್ಳೆಯದು. ನಮ್ಮ ಪೂರ್ವಜರಾಗಿರ್ಬೋದು, ನಮ್ಮ ಅಪ್ಪ ಅಮ್ಮ ಆಗಿರ್ಬೋದು ಸ್ನೇಹಿತರೆ, ಯಾವುದೋ ಒಂದು ಕೆಲವು ತಪ್ಪುಗಳನ್ನ ಮಾಡಿರ್ತಾರೆ. ಮನುಷ್ಯರು ಅಂದಮೇಲೆ ತಪ್ಪುಗಳಾಗೋದು ಸಹಜ ಅಲ್ವಾ? ಹಾಗೆ ಅವರಿಂದ ಯಾರಿಗೋ ಮೋಸ ಆಗಿರತ್ತೆ, ಇಲ್ಲ ಅವ್ರು ಯಾರಿಗೋ ಒಂದು ದ್ರೋಹ ಮಾಡಿರ್ತಾರೆ, ವಂಚನೆ ಮಾಡಿ ಹಣವನ್ನ ಗಳಿಸಿರ್ತಾರೆ, ಇಲ್ಲ ಯಾರಿಗೋ ನೋವು ಕೊಟ್ಟಿರ್ತಾರೆ, ಯಾರದ್ದೋ ಅನ್ನವನ್ನ ತಿನ್ನುವ ಅನ್ನವನ್ನ ಕಸ್ಕೊಂಡಿರ್ತಾರೆ, ಯಾರೋ ನೆಮ್ಮದಿಯಾಗಿ ನಿದ್ದೆ ಮಾಡದೇ ಇರೋ ಹಾಗೆ ಅವ್ರು ಮಾಡಿರ್ತಾರೆ, ಒಂದ್ಸಾರಿ ದೌರ್ಜನ್ಯಗಳನ್ನ ಬೇರೆಯವ್ರ ಮೇಲೆ ಎಸಗಿರ್ತಾರೆ. ಈ ರೀತಿ ಎಲ್ಲ ಆದ್ಮೇಲೆ ಅವರು ಮೃತ್ಯುವನ್ನ ಹೊಂದಿರ್ತಾರೆ. ಇಂತಹ ಸಮಯದಲ್ಲಿ ಆ ದೋಷಗಳು ಅದೇ ಮನೆಯನ್ನ, ಅದೇ ಕುಟುಂಬವನ್ನ, ಅದೇ ಮೊಮ್ಮಕ್ಕಳಾಗಿರ್ಬೋದು, ಅದೇ ಮಕ್ಕಳನ್ನಾಗಿರ್ಬೋದು ಖಂಡಿತವಾಗಿಯೂ ಕಾಡೇ ಕಾಡತ್ತೆ ಸ್ನೇಹಿತರೆ. ಅವರ ಪುಣ್ಯ ಸಂಪಾದನೆಯನ್ನ ಮಾಡಿ ಹೋಗಿದ್ದಾರೆ ಅಂದ್ರೆ ಆ ಪುಣ್ಯದ ಫಲವನ್ನು ಕೂಡ ನಾವೇ ಅನುಭವಿಸ್ತೀವಿ. ಅವರು ಪಾಪವನ್ನ ಮಾಡಿ ಹೋಗಿದ್ದಾರೆ ಅಂದ್ರೆ ಆ ಪಾಪದ ಫಲವನ್ನು ಕೂಡ ನಾವೇ ಅನುಭವಿಸ್ತೀವಿ. ನಾವ್ ಅನ್ಕೊಳ್ಬೋದು ಕರ್ಮದ ಫಲ ಅವ್ರವ್ರ ಫಲವನ್ನ ಅವರವರೇ ಊಟ ಮಾಡೋದು ಅಂತ ಹೇಳಿ, ಅದು ಸತ್ಯನೇ ಇಲ್ಲ ಅಂತಲ್ಲ. ಆದ್ರೆ ಮನೆಯಲ್ಲಿ ತಂದೆ ತಾಯಿ ಮಕ್ಕಳ ಏಳಿಗೆಗೋಸ್ಕರ ಒಳ್ಳೆಯದನ್ನು ಬಯಸಿ ತಂದೆ ತಾಯಿ ಆದವರು ಮಕ್ಕಳ ಉದ್ಧಾರ ಆಗ್ಲಿ ಅಂತೇಳಿ ಏನಾದ್ರೂ ವಂಚನೆ ಮಾಡಿ ಹಣವನ್ನ ಸಂಪಾದನೆ ಮಾಡಿದಾಗ ಖಂಡಿತವಾಗಿ ಅದರಲ್ಲಿ ಪಾಲುದಾರರು ಮಕ್ಕಳು ಕೂಡ ಆಗಿರ್ತೀವಿ.
ಅವರು ಒಳ್ಳೇದೇ ಮಾಡಿರಲಿ, ಕೆಟ್ಟದ್ದೇ ಮಾಡಿರಲಿ, ಅದರ ಅರ್ಧದಷ್ಟು ಪಾಲನ್ನು ನಾವು ಅನುಭವಿಸ್ಲೇಬೇಕು ಸ್ನೇಹಿತರೆ. ಯಾಕಂದರೆ ನಾವೆಲ್ಲರೂ ಒಂದೇ ಕರ್ಮಬಂಧನದಲ್ಲಿ, ಅಂದರೆ ಒಂದೇ ಕುಟುಂಬದಲ್ಲಿ ಬಂಧಿತರಾಗಿರ್ತೀವಿ. ಹಾಗಾಗಿ ನಾವು ಒಬ್ಬರ ಏಳಿಗೆಯನ್ನು ಒಬ್ಬರು ಬಯಸೋದ್ರಿಂದ ಒಬ್ಬರಿಗೆ ಒಳ್ಳೇದಾಗತ್ತೆ, ಒಬ್ಬರಿಗೆ ಏಳಿಗೆಯನ್ನು ಸಹಿಸಿದ್ರೆ ಅವರಿಗೆ ಕೆಟ್ಟದಾಗತ್ತೆ ಸ್ನೇಹಿತರೆ. ಯಾಕಂದರೆ ಒಂದು ಕುಟುಂಬದಲ್ಲಿ ನಾವೆಲ್ಲರೂ ಒಂದಾಗಿದ್ದೀವಿ, ಇಲ್ಲ ಅಂತಲ್ಲ. ನಾವು ನಾವು ಬೇರೆ ಬೇರೆ ಕರ್ಮಗಳನ್ನೇ ಮಾಡ್ತಾ ಇದ್ದೀವಿ, ಇಲ್ಲ ಅಂತಲ್ಲ. ಆದರೂ ಕೂಡ ನಮ್ಮ ತಂದೆ ತಾಯಿ ಮಾಡಿದ ಪುಣ್ಯ ಸಂಪಾದನೆ ಕೆಟ್ಟ ಪಾಪದ ಸಂಪಾದನೆ ಆಗಿರ್ಬೋದು, ಅದರಲ್ಲಿ ಅರ್ಧದಷ್ಟು ಪಾಲನ್ನ ನಾವು ಖಂಡಿತ ಭೋಗಿಸ್ಲೇಬೇಕು ಸ್ನೇಹಿತರೆ. ಅವರ ಆಸ್ತಿ ಸಂಪತ್ತು ಹಣ, ಅವ್ರು ಮಾಡಿಟ್ಟು ಹೋಗಿರೋ ಚಿನ್ನ ಬೆಳ್ಳಿ ಇದ ಇದನ್ನ ಪಡ್ಕೊಳ್ಳೋಕ್ಕಷ್ಟೇ ನಾವು ಪಾಲುದಾರರಲ್ಲ. ಅವರ ಕೆಟ್ಟ ಕರ್ಮ, ಅವರ ಒಳ್ಳೆಯ ಕರ್ಮ ತೆಗೆದುಕೊಳ್ಳುವ ಪಾಲುದಾರರು ನಾವೇ ಆಗಿದ್ದೀವಿ. ಹಾಗಾಗಿ ನಮಗೆ ಕೆಲವೊಂದ್ಸರಿ ಏನಾಗುತ್ತೆ ಅಂದರೆ ಮಕ್ಕಳಾಗೋದಿಲ್ಲ, ಮದುವೆ ಆಗೋದಿಲ್ಲ, ಎಲ್ಲ ಇದ್ದು ಕೂಡ ಆ ಮನೆಯಲ್ಲಿ ಅಶಾಂತಿ, ಮನೇನೇ ಲಕ್ಷಣ ಕಾಣೋದಿಲ್ಲ, ಏನೋ ಒಂದು ರೀತಿಯಲ್ಲಿ ಮನೆ ಹಾಳು ಸುರಿದಂಗೆ ಅನ್ಸುತ್ತೆ. ಮನೆಯಲ್ಲಿ ಎಲ್ಲರೂ ಇದೀವಿ, ಆದರೂ ಕೂಡ ಒಬ್ರಿಗೊಬ್ರು ಸರಿ ಇಲ್ಲ, ಪದೇ ಕಿತ್ತಾಟ, ಪದೇ ಪದೇ ಜಗಳ, ಮನಸ್ತಾಪಗಳು ಉಂಟಾಗ್ತಾ ಇದ್ದಾವೆ. ಏನೋ ಒಂದು ಕೆಲಸವನ್ನ ಮಾಡೋಣ ಅಂತ ಹೇಳಿ ಹೋಗ್ತಾ ಇದೀವಿ, ಅದರಲ್ಲಿ ತುಂಬಾ ಅಡ್ಡಿ ಆತಂಕಗಳು ಬರ್ತಾ ಇದ್ದಾವೆ. ಆ ಕೆಲಸದಲ್ಲಿ ನಮಗೆ ತುಂಬಾ ನಷ್ಟ ತೋರಿಸ್ತಾ ಇದೆ. ಏ ಒಳ್ಳೇದನ್ನ ಪಡ್ಕೊಳ್ಳೋಣ ಅಂತ ಹೋದಾಗ್ಲೆಲ್ಲ ನಮ್ಮ ಜೀವನದಲ್ಲಿ ಬರೀ ಸಮಸ್ಯೆಗಳೇ ಎದುರಿಸುವಂತಹ ಸಂದರ್ಭ ಬರ್ತಾ ಇದೆ. ಅಂದ್ರೆ ಇದಕ್ಕೆಲ್ಲ ಇದಕ್ಕೆಲ್ಲ ನಮ್ಮ ಪಿತೃಗಳು ಮಾಡಿದ ಕರ್ಮಗಳ ಫಲ ನಮಗೆ ಕೆಲವೊಂದ್ಸಾರಿ ಈ ರೀತಿ ಅಡೆತಡೆಗಳನ್ನ ಉಂಟು ಮಾಡ್ತಾ ಇರತ್ತೆ ಸ್ನೇಹಿತರೆ. ನಮ್ಮ ಅಪ್ಪ ಅಮ್ಮನ ಆಸ್ತಿ, ಬಂಗಾರ, ಒಡವೆ ಇಂಥದ್ದಕ್ಕಷ್ಟೇ ನಾವು ಪಾಲುದಾರರಲ್ಲ. ಅವರು ಯಾವ ರೀತಿ ಗಳಿಸಿದ್ದಾರೆ, ಆ ಸಂಪತ್ತನ್ನು ನಾವು ಯಾವ ರೀತಿ ಅನುಭವಿಸ್ತಾ ಇರ್ತೀವಲ್ವ, ಅದಕ್ಕೂ ಕೂಡ ಪೂರ್ಣ ಪ್ರಮಾಣದಲ್ಲಿ ನಾವೇ ಪಾಲುದಾರರಾಗಿರ್ತೀವಿ. ಅವರು ಒಳ್ಳೆ ರೀತಿಯಲ್ಲೇ ಕಷ್ಟಪಟ್ಟೆ ಅದನ್ನು ಗಳಿಸಿ ನಮ್ಗೆ ಇಟ್ಟು ಹೋಗಿದ್ದಾರೆ ಅಂದರೆ ಖಂಡಿತವಾಗಿಯೂ ಅದು ಒಳ್ಳೆಯದೇ. ಆದರೆ ಅದೇ ಅವರು ಯಾರಿಗಾದರೂ ವಂಚಿಸಿ ಅದನ್ನು ನಮಗೆ ಗಳಿಸಿಕೊಟ್ಟು ಹೋಗಿದ್ದಾರೆ ಅಂದರೆ ಅದರ ಪಾಲುದಾರರು ನಾವೇ ಆಗಿರ್ತೀವಿ ಸ್ನೇಹಿತರೆ. ಹಾಗಾಗಿ ನೀವು ಈ ರೀತಿಯ ಈ ಅನುಷ್ಠಾನವನ್ನು ಮಾಡ್ಕೊಳ್ಳೋದು ಬಹಳ ಒಳ್ಳೆಯದು. ಅಂದರೆ ನಿಮ್ಮ ಪೂರ್ವಜರ ತಪ್ಪಿಗಾಗಿ ನೀವು ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ಅವರು ಯಾವ ರೀತಿ ತಪ್ಪುಗಳನ್ನ ಮಾಡಿ ಹೋಗಿದಾರೋ ಗೊತ್ತಿಲ್ಲ ಪಾಪ, ಗುರುವಾಗಿ ನೀವು ಮಾರ್ಗದರ್ಶನ ಮಾಡಿ ಆ ತಪ್ಪುಗಳನ್ನ ತಿದ್ಕೊಳ್ಳಿಕ್ಕೆ ಅವಕಾಶ ಮಾಡ್ಕೊಡ್ಬೇಕು, ದಾರಿ ಮಾಡ್ಕೊಡ್ಬೇಕು. ಹಾಗೆ ಅವರ ಪಾಪವನ್ನು ಕೂಡ ನಾಶವಾಗುವಂತೆ ನೀವು ಕರುಣೆ ತೋರಿಸಿ ಪ್ರೇಮ, ದಯೆ, ಕರುಣೆಯನ್ನ ನಮ್ಮ ಕುಟುಂಬದ ಮೇಲೆ, ನಮ್ಮ ಪರಿವಾರದ ಮೇಲೆ ತೋರಿಸ್ಬೇಕು. ನಮ್ಮ ಮುಂದಿನ ಪೀಳಿಗೆಗೆ ಇದರಿಂದ ಒಳ್ಳೇದಾಗತ್ತೆ ಅಂತೇಳಿ ನೀವು ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ದಾನ ಅವ್ರ ಹೆಸರಲ್ಲೇ ಮಾಡ್ಬೇಕಾಗತ್ತೆ ಸ್ನೇಹಿತರೆ. ನೀವು ಯಾವುದೇ ರೀತಿ ಸ್ವಾರ್ಥ ಬಯಸೋಂಗಿಲ್ಲ. ಈ ಅನ್ನದಾನವನ್ನ ನಾವು ಮಾಡ್ತಾ ಇದೀವಿ, ಯಾರಿಗೋ ಸಹಾಯವನ್ನ ಮಾಡ್ತಾ ಇದೀವಿ ಅಂದ್ರೆ ನನಗೆ ಒಳ್ಳೇದಾಗ್ಲಿ ಅಂತ ಹೇಳಿ ನೀವು ಕೇಳ್ಕೊಳ್ಳೋ ಹಾಗಿರಲ್ಲ. ಇದು ನೀವು ನಿಸ್ವಾರ್ಥದಿಂದ ಸೇವೆಯನ್ನ ಮಾಡಬೇಕು. ನಮ್ಮ ಪೂರ್ವಜರು ನಮ್ಮ ಪೂರ್ವಜರು ನಮ್ಮ ತಂದೆ ತಾಯಿ ಆಗಿರ್ಬೋದು, ಯಾವುದೋ ರೀತಿ ದೋಷಗಳಿಗೆ, ಯಾವುದೋ ರೀತಿ ವಂಚನೆ ಮೋಸಗಳನ್ನ ಮಾಡಿದ್ರೆ, ಅವ್ರು ಯಾರದ್ದಾದ್ರೂ ನೋವಿಗೆ ಕಾರಣರಾಗಿದ್ರೆ ಅಂತಹ ದೋಷಗಳನ್ನ ನಿವಾರಣೆ ಮಾಡಿ ಕೊಟ್ಟಿದ್ರೆ, ಹಿಂಸೆಯನ್ನ ಕೊಟ್ಟಿದ್ರೆ, ಯಾರಿಗೋ ದ್ರೋಹವನ್ನ ಮಾಡಿದ್ರೆ ಅವರ ತಪ್ಪುಗಳನ್ನ ಕ್ಷಮಿಸಿ ಹೆಸರಲ್ಲಿ ಈ ಅನ್ನದಾನವನ್ನ ಒಂಬತ್ತು ಜನ ಬಡಬಗ್ಗರಿಗೆ ನಾವು ಸೇವೆಯ ರೂಪದಲ್ಲಿ ಮಾಡಿಸ್ತಾ ಇದ್ದೀವಿ ಅನ್ನೋ ಸ್ವಾರ್ಥ ಭಾವ ನಿಮ್ಮದಾಗಿರ್ಬೇಕು ಸ್ನೇಹಿತರೆ. ಯಾವುದೇ ರೀತಿ ಫಲ ಅಪೇಕ್ಷೆ ಮಾಡೋ ಹಾಗಿಲ್ಲ, ಅದ ಅಪೇಕ್ಷೆಯನ್ನ ಮಾಡೋ ಹಾಗಿಲ್ಲ ಈ ಪೂಜೆಯಿಂದ.
ದೋಷಗಳನ್ನ ಕಳ್ಕೊಳ್ಳೋಕ್ಕೋಸ್ಕರ ಮಾಡ್ತಾ ಇದ್ದೀರಾ. ಈ ರೀತಿ ಮಾಡೋದ್ರಿಂದ ಕೂಡ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ದೋಷಗಳು, ಕಷ್ಟಗಳು, ಸಮಸ್ಯೆಗಳು ನಿವಾರಣೆ ಆಗ್ತವೆ. ಸಮಸ್ಯೆಗಳು, ಕಷ್ಟಗಳು, ದೋಷಗಳು ನಿವಾರಣೆ ಆದವು ಅಂದ್ರೆ ಖಂಡಿತವಾಗಿಯೂ ನೀವು ಅನ್ಕೊಂಡಿರೋ ಸಾಧನೆ, ಕೆಲಸಗಳು ಎಲ್ಲವೂ ಒಂದೊಂದಾಗಿ ಕೈಗೂಡ್ತಾ ಹೋಗ್ತವೆ. ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗತ್ತೆ, ಲಾಭ ಉಂಟಾಗತ್ತೆ, ಹಾಗೆ ಮನೆಯಲ್ಲಿ ತೊಟ್ಲು ತೂಗುತ್ತೆ, ಕಂಕಣ ಭಾಗ್ಯ ಕೂಡ ಬರುತ್ತೆ. ನಾವ್ ಏನ್ ಮಾಡ್ಬೇಕು ಅಂತ ಹೇಳಿ ಅನ್ಕೊಂಡಿರ್ತೀವಲ್ವ, ಆ ಕೆಲಸದಲ್ಲೆಲ್ಲ ನಮಗೆ ಜಯ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಈ ಒಂಬತ್ತು ಗುರುವಾರಗಳ ಕಾಲ ನೀವು ಈ ಅನುಷ್ಠಾನವನ್ನ ಮಾಡ್ಕೊಳ್ಬೇಕಾಗತ್ತೆ. ಅನ್ನದಾನದ ಸೇವೆಯನ್ನ ನೀವು ಮಾಡ್ತಾ ಇದ್ದೀರಿ ಅಂದ್ರೆ ಒಳ್ಳೇದು. ನಿಮ್ಮ ಕೈಯಿಂದ ಇನ್ನೂ ಏನಾದ್ರೂ ಸೇವೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಅಂದ್ರೆ ನೀವು ಬೆಡ್ಶೀಟ್ ಅನ್ನ ಕೊಡಿಸ್ಬೋದು ಅವರಿಗೆ ಹೊತ್ಕೊಳ್ಳೋಕೆ ಹೊದಿಕೆ, ಅಥವಾ ಅವರಿಗೆ ಬಟ್ಟೆಯನ್ನ ಕೊಡ್ಬೋದು, ಅಥವಾ ನೀವು ಚಪ್ಪಲಿಯನ್ನ ಕೊಡ್ಬೋದು ಸ್ನೇಹಿತರೆ. ಅನ್ನದಾನವನ್ನು ಮಾಡ್ತಾ ಅನ್ನದಾನದ ಜೊತೆಗೆ ನೀವು ಈ ಸೇವೆಗಳನ್ನ ಮಾಡ್ಲಿಕ್ಕೆ ಅರ್ಹರು, ಸಮರ್ಥರು ಅಂದ್ರೆ ಖಂಡಿತವಾಗಿಯೂ ಮಾಡ್ಬೋದು. ಅನುಷ್ಠಾನದ ಸೇವೆ ಖಂಡಿತ ನಿಮ್ಮ ಪಿತೃಗಳಿಂದ ಏನಾದರೂ ತಪ್ಪಾಗಿ ಅದರಿಂದ ನೀವೇನಾದರೂ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಿ ಅಂದ್ರೆ ಅದರ ಪರಿಹಾರಾರ್ಥವಾಗಿ ಈ ಅನುಷ್ಠಾನದ ಸೇವೆಯಾಗಿರ್ಬೇಕು. ಈ ಅನುಷ್ಠಾನದ ಸೇವೆಗೆ ನಿಮ್ಮ ಪಿತೃಗಳ ಪರವಾಗಿ ನೀವು ಕ್ಷಮೆಯನ್ನು ಯಾಚಿಸ್ತಾ ಇದ್ದೀರಿ, ಅವರ ದೋಷಗಳ ನಿವಾರಣೆಗಾಗಿ ನೀವು ಬೇಡ್ಕೊಳ್ತಾ ಇದ್ದೀರಿ, ಹಾಗೆ ಅದರಿಂದ ನಮ್ಮ ಸಮಸ್ಯೆಗಳು ದೂರವಾಗ್ತವೆ ಅಂತ ಹೇಳಿ ನೀವು ಬಾಬಾರ ಹತ್ರ ಪ್ರಾರ್ಥನೆಯನ್ನು ಮಾಡ್ಕೊಳ್ತಿದ್ದೀರಿ ಅಂದ್ರೆ ಇದಕ್ಕೆಲ್ಲ ಬಾಬಾರವರ ಎದುರಿಗೆ ಎರಡು ದೀಪಗಳೇನು ಬೆಳಗಿಸ್ತಿರ್ತೀರಲ್ಲ, ಶ್ರದ್ಧಾ ಸಬೂರಿಯ ಸಂಕೇತವಾಗಿ ಆ ದೀಪಗಳೇ ಸಾಕ್ಷಿಯಾಗಿರ್ತವೆ ಸ್ನೇಹಿತರೆ. ಆ ದೀಪಗಳ ಬೆಳಕೆ ನಿಮ್ಮ ಜೀವನದಲ್ಲಿರುವ ಅಂಧಕಾರವನ್ನ, ಈ ದೋಷಗಳನ್ನ ನಿವಾರಣೆ ಮಾಡೋದ್ರ ಜೊತೆಗೆ ನಿಮ್ಮ ಜೀವನದಲ್ಲಿ ಪ್ರಕಾಶಮಾನವಾದ ಉನ್ನತಿಯ, ಒಳ್ಳೆಯ ವೃದ್ಧಿಯ ಬೆಳಕನ್ನ ತಂದ್ಕೊಡುತ್ತೆ ಸ್ನೇಹಿತರೆ. ವೃದ್ಧಿ, ಸುಖ, ಶಾಂತಿ, ನೆಮ್ಮದಿಯ ಬೆಳಕನ್ನ ತಂದ್ಕೊಡುತ್ತೆ. ಅನುಷ್ಠಾನವನ್ನ ಮಾಡ್ಕೊಳ್ತೀರಾ ಹಾಗಾದ್ರೆ? ಸರಿ, ಎಲ್ಲಾ ರೀತಿ ಪೂಜೆ ವ್ರತಗಳನ್ನ ಮಾಡ್ತಾ ಇರ್ತೀವಿ, ಎಲ್ಲಾ ರೀತಿ ಸೇವೆ ದಾನಗಳನ್ನ ಮಾಡ್ತಾ ಇರ್ತೀವಿ, ಆದ್ರೂ ಕೂಡ ನಾವು ಸ್ವಾರ್ಥದಿಂದ ಮಾಡ್ತಾ ಇರ್ತೀವಿ, ನಮಗೆ ಒಳ್ಳೇದಾಗ್ಬೇಕು ಒಳ್ಳೇದಾಗ್ಬೇಕು ಅಂತ ಹೇಳಿ. ಹಾಗಾಗಿ ನಾವು ಈ ರೀತಿಯಾಗಿ ಅರ್ಥ ಮಾಡ್ಕೊಂಡು ನಿಸ್ವಾರ್ಥದಿಂದ ನಮ್ಮ ಪೂರ್ವಜರು ನಮ್ಮ ದೋಷ ನಿವಾರಣೆಗಾಗಿ ಏನಾದ್ರೂ ತಪ್ಪುಗಳಾಗಿದ್ರೆ ಅದರ ಪ್ರಾಯಶ್ಚಿತ್ತವಾಗಿ ನೀವು ಈ ಅನುಷ್ಠಾನದ ಸೇವೆಯನ್ನ ಒಂಬತ್ತು ಗುರುವಾರಗಳ ಕಾಲ ಮಾಡ್ಕೊಂಡಿದ್ದೆ ಆದ್ರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಇದ್ರ ಜೊತೆಗೆ ನೀವು ಪ್ರಾಣಿ ಪಕ್ಷಿಗಳಿಗೆ ನೀರಿನ ವ್ಯವಸ್ಥೆ, ಕಾಳು ಕಡಿಯ ವ್ಯವಸ್ಥೆಯನ್ನು ಮಾಡ್ಬೇಕಾಗತ್ತೆ ಸ್ನೇಹಿತರೆ. ಇಷ್ಟನ್ನ ನೀವು ಪರಿಪಾಲನೆ ಮಾಡ್ಕೊಳ್ತಾ ಹೋಗ್ರಿ. ಒಂಬತ್ತು ವಾರಗಳೊಳಗೆ ನಿಮ್ಮ ಅನೇಕ ರೀತಿಯ ಸಮಸ್ಯೆಗಳಿಗೆ, ದೋಷಗಳಿಗೆ ನಿವಾರಣೆ ಸಿಗೋದ್ರ ಜೊತೆಗೆ ಮಿತ್ರಗಳ ದೋಷ ಕೂಡ ನಿವಾರಣೆ ಆಗತ್ತೆ. ಗುರು ಪ್ರಸನ್ನರಾಗ್ತಾರೆ, ನಿಮ್ಮನ್ನ ಅನುಗ್ರಹಿಸಿ ಆಶೀರ್ವದಿಸ್ತಾರೆ, ಹಾಗೆ ನಿಮ್ಮ ಕೈ ಹಿಡಿದು ಈ ಸೇವೆಯನ್ನ ಮಾಡಿಸ್ತಾರೆ ಸ್ನೇಹಿತರೆ. ಯಾಕೆಂದ್ರೆ ಇದು ನಿಮ್ಮ ಜೀವನಕ್ಕೆ ಅಗತ್ಯ. ಹಾಗಾಗಿ ಗುರು ನಿಮ್ಮಿಂದ ಆ ಸೇವೆಯನ್ನ ಮಾಡಿಸಿ ನಿಮ್ಮನ್ನ ಪಾಪ ಮುಕ್ತರಾಗಿಸ್ತಾರೆ, ದೋಷ ಮುಕ್ತರಾಗಿಸ್ತಾರೆ, ನಿಮ್ಮನ್ನ, ನಿಮ್ಮ ಪೂರ್ವಜರನ್ನ, ನಿಮ್ಮ ತಂದೆ ತಾಯಿಯನ್ನ. ಅವರು ಮಾಡಿ ಹೋಗಿದ್ದ ತಪ್ಪನ್ನ ನಾವು ಮಾಡಬಾರ್ದು. ಹಾಗಾಗಿ ನಮ್ಮ ತಂದೆ ತಾಯಿಗೆ ನಾವು ಬೆಲೆ ಕೊಡಬೇಕು, ಗೌರವ ಆಧಾರದಿಂದ ಪೂಜ್ಯನೀಯ ಭಾವದಿಂದ ಅವರನ್ನ ನಾವು ನೋಡ್ಕೊಳ್ಬೇಕು. ಈ ಭೂಮಿಗೆ ಬರ್ಲಿಕ್ಕೆ ಅವರು ಕಾರಣರಾಗಿದ್ದಾರೆ. ಇಲ್ಲಿ ನಾವು ಏನು ಸುಖ ಸಂತೋಷಗಳನ್ನು ಅನುಭವಿಸ್ತಾ ಇದೀವೋ, ಇಲ್ಲ ದುಃಖ ಸಮಸ್ಯೆಗಳಿಂದ ಪರಿವರ್ತನೆ ಹೊಂದಿ ನಾವು ಜೀವನದಲ್ಲಿ ಏನಾದರೂ ಪಾಪ ಕರ್ಮಗಳನ್ನ ಕಳೆದುಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇದೀವೋ, ಒಳ್ಳೆಯ ವ್ಯಕ್ತಿತ್ವದೊಂದಿಗೆ ಜೀವಿಸ್ತಾ ಇದೀವೋ, ಇದಕ್ಕೆಲ್ಲ ಕಾರಣ ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ತಂದೆ ತಾಯಿಗಳು ಆಗಿರ್ತಾರೆ. ಹಾಗಾಗಿ ಅವರು ನಮಗೆ ಜನ್ಮ ನೀಡಿದ್ದಾರೆ, ಈ ಭೂಮಿಗೆ ಬರ್ಲಿಕ್ಕೆ ಕಾರಣರಾಗಿದ್ದಾರೆ ಅಂದ್ರೆ ನಾವು ಅವರ ಋಣದಲ್ಲಿದ್ದೀವಿ. ಹಾಗಾಗಿ ಆ ಋಣವನ್ನ ನಾವು ಅವರನ್ನ ಚೆನ್ನಾಗಿ ನೋಡ್ಕೊಳ್ಳೋದ್ರ ಮೂಲಕ ಆ ಋಣವನ್ನ ತೀರಿಸ್ಬೇಕು ಸ್ನೇಹಿತರೆ. ನಾವು ಚೆನ್ನಾಗಿ ನೋಡ್ಕೊಳ್ತೀವೋ ಇಲ್ಲೋ ಗೊತ್ತಿಲ್ಲ, ಇರೋದ್ರಲ್ಲೇ ನಾವು ಅವರಿಗೆ ಗಂಜಿನೇ ಕುಡಿಸಿದ್ರು ಪರವಾಗಿಲ್ಲ, ಅವರ ಮನಸ್ಸಿಗೆ ನೋವಾಗುವಂತ ಯಾವುದೇ ರೀತಿ ಕೆಲಸಗಳನ್ನ, ಮಾತುಗಳನ್ನ ಆಡಬಾರ್ದು.
ದಿನನಿತ್ಯ ನೀವು ಅವರಿಗೆ ನಮಸ್ಕಾರ ಮಾಡದಿದ್ರೂ ಪರವಾಗಿಲ್ಲ, ಪ್ರತಿ ಗುರುವಾರ ಅವರ ಪಾದಗಳನ್ನು ಮುಟ್ಟಿ ನಮಸ್ಕಾರ ಮಾಡ್ಕೊಂಡು ಹೋಗುವ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಬದಲಾವಣೆ ಆಗುತ್ತೆ. ನೀವೇ ಕಮೆಂಟಲ್ಲಿ ತಿಳಿಸ್ತೀರ ಸ್ನೇಹಿತರೆ. ಅಷ್ಟೊಂದು ಪವರ್ಫುಲ್ ಅನುಷ್ಠಾನ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಪೂಜೆ ಪುನಸ್ಕಾರ ವ್ರತಗಳನ್ನು ಅನುಷ್ಠಾನಗಳನ್ನು ಮಾಡ್ತಾ ಇರ್ತೀವಿ ಅಂದರೆ ನಮ್ಮ ಸ್ವಾರ್ಥಕ್ಕಾಗಿ ಮಾಡ್ತಾ ಇರ್ತೀವಿ. ಆ ಇಚ್ಛೆ ಈಡೇರಬೇಕು, ಒಳ್ಳೇದಾಗಬೇಕು, ಇದಕ್ಕೆಲ್ಲ ಮಾಡ್ತಾ ಇರ್ತೀವಲ್ವ. ಇದು ನಿಮ್ಮ ನಿಮ್ಮ ಪೂರ್ವಜರ ನಿಮ್ಮ ಪಿತೃಗಳ ದೋಷ ನಿವಾರಣೆಗಾಗಿ ನೀವು ಮಾಡ್ತಾ ಇದ್ದೀರಿ ಅಂದರೆ ಖಂಡಿತ ಇದು ನಿಸ್ವಾರ್ಥದ ಸೇವೆ ಆಗುತ್ತೆ ಸ್ನೇಹಿತರೆ. ಖಂಡಿತ ಗುರುವು ಪ್ರಸನ್ನರಾಗ್ತಾರೆ. ಆ ಭಗವಂತನು ಕೂಡ ನೀವು ಏನು ಬೇಡಿರ್ತೀರಲ್ಲ ಅದನ್ನೆಲ್ಲ ಕರುಣಿಸ್ತಾರೆ ಸ್ನೇಹಿತರೆ. ಹಾಗೆ ನಿಮ್ಮ ರಕ್ಷಣೆಯನ್ನು ಕೂಡ ಹಂತ ಹಂತವಾಗಿ ಮಾಡಿ ನಿಮಗೆ ಮಾರ್ಗದರ್ಶನ ಮಾಡಿ ಹಾಗೆ ಒಳ್ಳೆ ರೀತಿಯಲ್ಲಿ ನೀವು ಬದುಕಲಿಕ್ಕೆ ಸಹಾಯ ಮಾಡ್ತಾರೆ ಸ್ನೇಹಿತರೆ.
ಸರ್ವ ಪಿತೃದೋಷ ನಿವಾರಣ ದ್ವಾರಕಾಮಾಯಿ ಸಾಯಿಯೇ ನಮಃ. ಸರ್ವ ಪಿತೃದೋಷ ನಿವಾರಣ ದ್ವಾರಕಾಮಾಯಿ ಸಾಯಿಯೇ ನಮಃ. ಪ್ರಸನ್ನ ಪ್ರಸನ್ನ ಮಸೀದಿವಾಸ ಸಾಯಿಯೇ ನಮಃ.
ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ, ಹಾಗೆ ಅರ್ಥವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ ಸ್ನೇಹಿತರೆ. ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.